ಪ್ರತಿ ವರ್ಷ ಕರಾವಳಿಯ ಕುಂದ ಕನ್ನಡಿಗರು ಕುಂದಾಪುರ ಕನ್ನಡ ದಿನವನ್ನ ಆಚರಣೆ ಮಾಡ್ತಾರೆ. ತಮ್ಮ ಭಾಷೆ, ಬದುಕಿನ ಮೇಲಿನ ಅಭಿಮಾನದಿಂದ ಈ ಹಬ್ಬ ಬೆಂಗಳೂರಿನಲ್ಲಿ ಆಚರಿಸಲಾಗತ್ತೆ. ಈ ಬಾರಿ ಎಂದಿಗಿಂತಲೂ ಅದ್ದೂರಿಯಾಗಿ ನಡೆಯುವ ಸಾಧ್ಯತೆ ಕೂಡ ಇದೆ. ಹಾಗಾದ್ರೆ ಈ ಬಾರಿಯ ವಿಶೇಷತೆ ಏನು, ಏನೆಲ್ಲ ಇರತ್ತೆ, ಎಲ್ಲಿ ಕುಂದಾಪುರ ಹಬ್ಬ ಆಚರಿಸಲಾಗತ್ತೆ ಅಂತ ಹೇಳ್ತೀವಿ. ಈ ಸ್ಟೋರಿ ನೋಡಿ. ಕರಾವಳಿಯ ಕುಂದ ಕನ್ನಡಿಗರು ತಮ್ಮ ಭಾಷೆ, ಬದುಕಿನ ಮೇಲಿನ ಅಭಿಮಾನದಿಂದ ಪ್ರತಿ ವರ್ಷ ವಿಶ್ವ ಕುಂದಾಪುರ ಕನ್ನಡ ದಿನವನ್ನ ಆಚರಣೆ ಮಾಡುತ್ತಿದ್ದು, ಈ ಸಲ ಬೆಂಗಳೂರಿನಲ್ಲಿ ಅದು ಎಂದಿಗಿಂತ ಅದ್ಧೂರಿಯಾಗಿ ನಡೆಯಲಿದೆ. ಈ ಬಾರಿ ಕುಂದಾಪುರ ಕನ್ನಡ ದಿನಾಚರಣೆಯು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ 2 ದಿನ ವಿಜೃಂಭಣೆಯಿಂದ ನೆರವೇರಲಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಕುಂದಗನ್ನಡ ಲೋಕವನ್ನ ಭರ್ಜರಿಯಾಗಿ ಅನಾವರಣಗೊಳಿಸುವ ಈ ಕಾರ್ಯಕ್ರಮ ಆಗಸ್ಟ್ 17 ಮತ್ತು 18ರಂದು ಅರಮನೆ ಮೈದಾನದ ವೈಟ್ ಪೆಟಲ್ಸ್ನಲ್ಲಿ ನಡೆಯಲಿದೆ. 6 ವರ್ಷಗಳ ಹಿಂದೆ ಈ ಆಚರಣೆ ಆರಂಭವಾಗಿದ್ದು, ಇದು 5ನೇ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಆಗಿದೆ. ಕಳೆದ 4 ಕುಂದಾಪುರ ಕನ್ನಡ ಹಬ್ಬಗಳು ವಿಜಯನಗರದ ಬಂಟರ ಸಂಘದಲ್ಲಿ ಆಗಿದ್ದವು. ಆದರೆ ಅದಕ್ಕೆ ಬೃಹತ್ ಜನೋತ್ಸವ ಹರಿದು ಬಂದಿದ್ದು, ಸುಮಾರು 70% ಜನರಿಗೆ ಬಂಟರ ಸಂಘಕ್ಕೆ ಪ್ರವೇಶಿಸಲಿಕ್ಕೂ ಆಗಿರಲಿಲ್ಲ. ಹೀಗಾಗಿ ಈ ವರ್ಷ ಅರಮನೆ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಈ ಬಾರಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಜನರು ಸೇರಲಿದ್ದಾರೆ ಎಂದು ಕುಂದಾಪುರ ಕನ್ನಡ ಪ್ರತಿಷ್ಠಾನದ ಅಧ್ಯಕ್ಷ ದೀಪಕ್ ಶೆಟ್ಟಿ ಬಾರ್ಕೂರು ತಿಳಿಸಿದರು.
ಕನ್ನಡ ನಮ್ಮ ಹೃದಯವಾದರೆ ನಮ್ಮ ಹೃದಯದ ಬಡಿತ ಕುಂದಾಪುರ ಕನ್ನಡ. ಇದು ಭಾಷೆಯಲ್ಲ, ಇದು ಭಾಷೆಯಲ್ಲ, ಇದು ಭಾಷೆಯಲ್ಲ ಅಷ್ಟೆ. ನಮ್ಮ ಬದುಕನ್ನು ನಮ್ಮ ಸಂಸ್ಕೃತಿಯೊಂದಿಗೆ ಮಿಳಿತಗೊಳಿಸಿ ಆ ನಮ್ಮ ಭಾಷೆಗೆ, ಆ ನಮ್ಮ ಸಂಸ್ಕೃತಿಗೆ ಇಷ್ಟೊಂದು ಮನಸ್ಸುಗಳು ಇವತ್ತು ಕೂಕಂಕೂ ಜಾಗಿಲ್ಲದೆ ಇಷ್ಟು ಸೇರಿತಂದರೆ ಅದರ ಹಿಂದಿನ ಶಕ್ತಿಯೇ ನಮ್ಮ ಕುಂದಾಪುರ ಕನ್ನಡದ ಭಾಷೆ ಅನ್ನುವಂಥದ್ದು.
ಕುಂದಾಪುರ ಹಬ್ಬದಲ್ಲಿರತ್ತೆ ಬೃಹತ್ ಮೆರವಣಿಗೆ, ಪ್ರಪ್ರಥಮ ಬಾರಿಗೆ ಜೋಡಾಟ ಆಯೋಜನೆ. 2 ದಿನಗಳ ಈ ಕಾರ್ಯಕ್ರಮ ದಿಬ್ಬಣದೊಂದಿಗೆ ಆರಂಭವಾಗಲಿದೆ. ಅದರಲ್ಲಿ ಬೆಂಗಳೂರಿನ ಕನಿಷ್ಠ 10 ಕಡೆಯಿಂದ ಜನರು ಮೆರವಣಿಗೆ ಮೂಲಕ ಕಾರ್ಯಕ್ರಮ ಸ್ಥಳಕ್ಕೆ ಆಗಮಿಸಲಿದ್ದಾರೆ. ನಾಗ್ಗನ್ಹ ಸುರ್ಲ್ ಎಂಬ ಕರಾವಳಿಯ ಅದ್ಭುತ ಗೀತೆಗಳ ಗಾಯನವಿರಲಿದೆ. ನಂತರ ನುಡಿಚಾವಣಿ ಎಂಬ ಕಾರ್ಯಕ್ರಮದ ಮೂಲಕ ಉದ್ಘಾಟನಾ ಸಮಾರಂಭ ನಡೆಯಲಿದೆ.
ಆಗಸ್ಟ್ 17ರ ರಾತ್ರಿ ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಜೋಡಾಟ ನಡೆಯಲಿದೆ. ರಾಜ್ಯದ ಯಕ್ಷರಂಗದ ಮೇರು ಕಲಾವಿದರು ಈ ಯಕ್ಷಗಾನದಲ್ಲಿ ಭಾಗವಹಿಸಲಿದ್ದಾರೆ. ಅಲ್ಲದೆ ಕನ್ನಡ ಚಿತ್ರರಂಗದ ಸ್ಟಾರ್ ನಟ, ನಿರ್ದೇಶಕರು ಸೇರಿದಂತೆ ಹಲವು ತಾರೆಯರು ಕೂಡ ಭಾಗಿಯಾಗಲಿರುವುದರಿಂದ ಈ ಸಂಭ್ರಮಕ್ಕೆ ತಾರಾ ಕಳೆ ಇರಲಿದೆ.
ಕಂಡೆಯ ದೂರವಗೆಲಿದು ಉಳಿದರ್ಯಾರು ಕಾಂಬುದೇನು, ಅಳಿದರಿಲ್ಲ ತುರವಿದೆ ತತ್ತೋಂತ ದಿಕುತಕನೆ. ಉಳಿದರ್ಯಾರು ಕಾಂಬುದೇನು, ಉಳಿದರ್ಯಾರು ಕಾಂಬುದೇನು, ಅಳಿದರಿಲ್ಲ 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 ತುರವಿ ಏನು. ಉಳಿದರ್ಯಾರು ಕಾಂಬುದೇನು, ಅಳಿದರಿಲ್ಲ ತುರವಿದೇನು. ಬಲುಗುಣಾದಿ ವೀರರೆಲ್ಲ ಬಳಲಿ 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 ಸೋತರಲ್ಲ. ಪಲುಗುಣಾದಿ ವೀರರೆಲ್ಲ, ಪಲುಗುಣಾದಿ ವೀರರೆಲ್ಲ ಬಳಲಿ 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 ಸೋತರಲ್ಲ ಸೋತರಲ್ಲ.
ಏನಿದು ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ? ಆಟಿ ಅಮಾವಾಸ್ಯೆ ದಿನ ಕರಾವಳಿಗರಿಗೆ ಅತ್ಯಂತ ವಿಶೇಷವಾದದ್ದು. ಕಳೆದ 5 ವರ್ಷಗಳಿಂದ ಪ್ರತಿ ವರ್ಷ ಈ ಕರ್ಕಾಟಕ ಅಮಾವಾಸ್ಯೆಯ ದಿನವನ್ನ ವಿಶ್ವ ಕುಂದಾಪುರ ಕನ್ನಡ ದಿನ ಎಂದು ಆಚರಣೆ ಮಾಡಲಾಗುತ್ತಿತ್ತು. ಈ ಸಲ ಆಗಸ್ಟ್ 4ರಂದು ಆಷಾಢ ಅಮಾವಾಸ್ಯೆ ಬಂದಿದೆ. ಅದು ವಾರದ ದಿನವಾದ್ದರಿಂದ ಆಯೋಜನೆ ಹಾಗೂ ಆಗಮಿಸುವ ಅತಿಥಿ ಗಣ್ಯರ ಅನುಕೂಲದ ದೃಷ್ಟಿಯಿಂದ ಬೆಂಗಳೂರಿನಲ್ಲಿ ಆಗಸ್ಟ್ 17, 18ರಂದು ವಿಶ್ವ ಕುಂದಾಪುರ ಕನ್ನಡ ದಿನವನ್ನ ಕುಂದಾಪುರ ಕನ್ನಡ ಹಬ್ಬವಾಗಿ ಆಚರಿಸಲಾಗುತ್ತಿದೆ. ಕುಂದಾಪುರ ಕನ್ನಡ ಹಬ್ಬವು ಹಲವು ಸಾಂಸ್ಕೃತಿಕ ಸಡಗರಗಳಿಗೆ ಇದು ವೇದಿಕೆಯಾಗಲಿದ್ದು, ಕುಂದಾಪುರ ಕನ್ನಡ ಭಾಷೆಯ ಸೊಬಗನ್ನ ಪಸರಿಸಲಿದೆ.
2 ದಿನ ಯಾವ್ಯಾವ ಕಾರ್ಯಕ್ರಮ ಇರಲಿದೆ? ಹಂದಾಟ, ನೆಗ್ಯಾಡಿ, ಬಯಲಾಟ, ಹಬ್ಬದ ರೀತಿಯಲ್ಲೇ ರಥೋತ್ಸವ, ಆಫ್ರಿಕಾದ ಜಂಬೆ, ಕುಂದಾಪುರದ ಚೆಂಡೆ ಜುಗಲ್ಬಂದಿ ಎನ್ನುವ ಪೆಟ್ ಒಂದೇ, ಸ್ವರ ಬೇರೆ ಎನ್ನುವ ಆಟ ಆಡಿಸಲಾಗತ್ತೆ. ಭುಜಬಲದ ಪರಾಕ್ರಮ, ಯಬ್ಯ ಸೌಂಡೆ, ಡ್ಯಾನ್ಸ್ ಕುಂದಾಪುರ ಡ್ಯಾನ್ಸ್, ಗಂಡಿನ್ ಪಿಕ್ಚರ್ ಬಿಟ್ ಎನ್ನುವ ವಿಶೇಷ ಕಿರುಚಿತ್ರ ಪ್ರದರ್ಶನ ಇರುತ್ತೆ. ನಮ್ ಊರ್ಮನಿ ಪಿಕ್ಚರ್ ಆಕ್ಟರ್ ಹೆಸರಲ್ಲಿ ಊರಿನ ಸಿನಿತಾರೆಯರು, ಸೂಪರ್ ಸ್ಟಾರ್ಗಳ ಸಮಾಗಮ. ಕುಂದಾಪುರ ಸಂತಿ, ಹೊಟ್ಟಿ ಕಂಡದ್ ನಾವೇ ಸೈ ಹೆಸರಿನಲ್ಲಿ ಸಂತೆ ಆಯೋಜಿಸಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.